ವಿವೇಕ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ದಿವಂಗತ KL ಕಾರಂತರಿಗೂ, ನನ್ನ ಪ್ರಿನ್ಸಿಪಾಲರಾಗಿದ್ದ ದಿವಂಗತ ಕಾರ್ಕಡ ರಾಮಚಂದ್ರ ಉಡುಪರಿಗೂ ಹಾಗೂ ನಮ್ಮ ನಗಲಿದ ವಿವೇಕದ ಗುರು ವೃಂದಕ್ಕೂ ನನ್ನ ಹೃತ್ಪೂರ್ವಕ ಗೌರವದ ನಮನಗಳು. ಇಂದಿನ ವಿವೇಕ ಅಮೃತ ಮಹೋತ್ಸವ ಸಮಾರೋಪ ಸಮಾರಂಭದ ಅಧ್ಯಕ್ಷರಾದ CA Prabhakar ಮಯ್ಯರವರೇ, ಇಂದಿನ ಮುಖ್ಯ ಅತಿಥಿಗಳಾದ ಶ್ರೀಯುತ ಹರಿಕೃಷ್ಣ ಮಯ್ಯರವರೇ ಹಾಗೂ ಇನ್ನೊಬ್ಬರು ಮುಖ್ಯ ಅತಿಥಿಗಳಾದ ಶ್ರೀಯುತ ರೋಹನ್ರವರೇ, ಆಡಳಿತ ವರ್ಗದ ಸದಸ್ಯರೇ, ಹಿಂದಿನ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ರಮಾನಂದ್ ಪೈಯವರೇ, ಪ್ರಾಂಶುಪಾಲರೇ, ಹಾಗೂ ಮೂರು ಸಂಸ್ಥೆಗಳ ಮುಖ್ಯೋಪಾಧ್ಯಾಯರುಗಳೇ, ಎಲ್ಲ ಶಿಕ್ಷಕ ವರ್ಗದವರೇ, ವಿದ್ಯಾರ್ಥಿ ವೃಂದದವರೇ ಹಾಗೂ ಅತಿಥಿಗಳೇ, ಮಹನೀಯರೇ ಹಾಗೂ ಮಹಿಳೆಯರೇ, ನಾನು ವಿವೇಕ ವಿದ್ಯಾಸಂಸ್ಥೆಯಲ್ಲಿ 1975, 70, 75ರ ಸಂದರ್ಭದಲ್ಲಿ ವಿದ್ಯಾರ್ಥಿಯಾಗಿದ್ದೆ. 1974ರಲ್ಲಿ ಬೆಳ್ಳಿ ಹಬ್ಬ 3 ದಿನ ವಿಜೃಂಭಣೆಯಿಂದ ಜರುಗಿತು. ಅದಾದ ನಂತರ 50 ವರ್ಷದ ನಂತರ ಈ ಅಮೃತ ಮಹೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನೋಡುವ ಭಾಗ್ಯ ಇಂದು ಸಿಕ್ಕಿತು. ಆದರೆ ಈ ಅಮೃತ ಮಹೋತ್ಸವದ ವ್ಯತ್ಯಾಸ ಏನೆಂದರೆ, ಇದೊಂದು ವಿಶಿಷ್ಟವಾಗಿ ಒಂದು ವರ್ಷದವರೆಗೆ ನಡೆದ ಸಮಾರಂಭ. ಈ ಒಂದು ವರ್ಷ ಯಾಕೆ ಅಂತ ಕೇಳ್ಬೋದು. ಅದು ಆ ಒಂದು ಸಂದರ್ಭವನ್ನು ಈ ವಿದ್ಯಾಸಂಸ್ಥೆಯ ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸಂಪೂರ್ಣ ಸಹಾಯ ನೀಡಿದವರು ಊರ ಪರವೂರ ಮಹನೀಯರು, ಹೆಚ್ಚಾಗಿ ಹಳೆ ವಿದ್ಯಾರ್ಥಿಗಳು, ಹಿತೈಷಿಗಳು. ಇದು ಒಂದು ವಿಶಿಷ್ಟ ಸಮಾರಂಭ. ಇದರಲ್ಲಿ ನೀವು ಕಳೆದ ಒಂದು ವರ್ಷದಲ್ಲಿ ಅನೇಕ ಯೋಜನೆಗಳು ಲೋಕಾರ್ಪಣೆಯಾಗಿದೆ, ಇನ್ನೂ ಆಗುವುದಿದೆ. ಸುಮಾರು 6 ಕೋಟಿಗೂ ಹೆಚ್ಚು ಮೌಲ್ಯದ ಈ ಯೋಜನೆಗಳು ಅದೆಲ್ಲ ಈ ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ, ವಿದ್ಯಾರ್ಥಿಗಳಿಗಾಗಿ ಅದರ ಸಂಪೂರ್ಣ ಪ್ರಯೋಜನ ನಿಮಗೆ ಹಾಗೂ ನಿಮ್ಮ ಹೆತ್ತವರಿಗೆ. ನೀವೆಲ್ಲ ಅದೃಷ್ಟವಂತರು ಅಂತ ತಿಳಿದುಕೊಳ್ಬೇಕು. ಆ ಅನೇಕ ಯೋಜನೆಗಳಲ್ಲಿ ಒಂದು ಇಂದು ಲೋಕಾರ್ಪಣೆಯಾದ ದಿವಂಗತ ಕಾರ್ಕಡ ರಾಮಚಂದ್ರ ಉಡುಪ ಸ್ಮಾರಕ ತಂತ್ರಜ್ಞಾನ ಕೇಂದ್ರ. ಇದು ಹೇಗೆ ಬಂತು, ಇದಕ್ಕೆ ಸ್ವಲ್ಪ ಹಿನ್ನೆಲೆ ಇದೆ. ಜಗದೀಶ್ ನಾವ್ರು ಹೇಳಿದ ಹಾಗೆ ನಾನು ಈ ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕೆ ಬರುವ ಸ್ಥಿತಿಯಲ್ಲಿರಲಿಲ್ಲ. ಅಂತೂ ನನ್ನ ತಾಯಿ ಕರ್ಕೊಂಡು ಬಂದಳು ಮಗನನ್ನು ಹೈಸ್ಕೂಲಿಗೆ ಸೇರಿಸ್ಬೇಕು ಅಂತ. ರಾಮಚಂದ್ರ ಉಡುಪರು ಇದ್ದಿದ್ದರು, ಅವ್ರ ಹತ್ರ ಕೇಳಿಕೊಂಡ್ಳು, ನನ್ನ ಮಗನಿಗೆ ಓದಲಿಕ್ಕೂ ಅಂತ ಮನಸ್ಸುಂಟು, ಆದರೆ ನನ್ನಲ್ಲಿ ಏನಿಲ್ಲ ಒಡೆಯ ಅಂತ ಹೇಳಿದ್ಲು. ಆಗ ಅವರು ನನ್ನ ಮಾರ್ಕ್ಸ್ ಕಾರ್ಡ್ ಮತ್ತು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನೋಡಿದರು. ಅಮ್ಮ, ನೀನೇನು ಹೆದರಬೇಡ, ಇಲ್ಲಿ ಅವನು ಓದುವವರೆಗೆ ನನ್ನ ಜವಾಬ್ದಾರಿ ಅಂತ ಹೇಳಿದರು. ಅವರು ಅಷ್ಟೇ ಅಲ್ಲ, ನಂತರ ನನ್ನ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸ್ನಾತಕೋತ್ತರ ಪದವಿ ಮೈಸೂರಿನಲ್ಲಿ ಮಾಡಬೇಕಿತ್ತು. ಪುನಃ ಅಡಚಣೆಯಾಯಿತು. ಅವರ ಹತ್ತಿರ ಬಂದಾಗ, ಸರ್ ನನಗೆ ಈ ರೀತಿ ಸೀಟ್ ಸಿಕ್ಕಿದೆ, ಮುಂದೆ ಹೋಗಲಿಕ್ಕೆ ಮನೆಯಲ್ಲಿ ಕಷ್ಟ ಅಂತ ಹೇಳಿದೆ. ಆಗ ಅವರು ಒಂದು ಲೆಟ್ರ್ ಬರೆದು ಕೊಟ್ಟರು, ವೈಸ್ ಚಾನ್ಸಲರ್ ಮೈಸೂರು ಯೂನಿವರ್ಸಿಟಿ. ಆ ಒಂದು ಲೆಟ್ರಿನಿಂದ ನನಗೆ ಅಲ್ಲಿನ ವಿದ್ಯಾಭ್ಯಾಸವು ಉಚಿತವಾಗಿ ಸಿಕ್ಕಿತ್ತು. ಅಂದರೆ ನನಗೆ ಇವರು ದೇವತಾ ಪುರುಷ, ನನಗೆ ಜೀವನ ಕೊಟ್ಟವರು. ನಾನು ತುಂಬ ಬಾರಿ ಎಣಿಸಿದ್ದೆ, ಹೇಗೆ ಇವರಿಗೆ ನಾನು ವಾಪಸ್ ಕೊಡುವುದು ಋಣ ಅಂತ. ನಾನು ಕೆಲಸ ಸಿಕ್ಕಿದಾಗ ಅವ್ರ ಮನೆಗೆ ಹೋದೆ. ಸರ್, ನನಗೆ ಕೆಲಸ ಸಿಕ್ಕಿದೆ, ನೀವು ಅಷ್ಟು ಸಹಾಯ ಮಾಡಿದ್ರಿ, ನನಗೇನಾದರೂ ನಿಮಗೆ ಕೊಡಬೇಕಂತಿದೆ ಅಂತ. ನಾರಾಯಣ, ನೀನೇನು ಕೊಡೋದು ಬೇಡ, ನನಗೊಂದು ಇನ್ಶೂರೆನ್ಸ್ ಪಾಲಿಸಿ ಕೊಡು ಸಾಕು ಅಂದರು. ಆ ಇನ್ಶೂರೆನ್ಸ್ ಪಾಲಿಸಿ ಸಹ ನನ್ನ ಭವಿಷ್ಯಕ್ಕಾಗಿ ಮಾಡಿದರು. ಅಂತಹ ಒಂದು ಅದ್ಭುತ ವ್ಯಕ್ತಿ. ನಂತರ ನನಗೆ 2017ರಲ್ಲಿ ರಿಟೈರ್ಮೆಂಟ್ ಆಯಿತು. ಡಿಸೆಂಬರ್ನಲ್ಲಿ ನಮ್ಮನ್ನು ಅಗಲಿದರು ನಮ್ಮ ಪ್ರಿನ್ಸಿಪಾಲ್ರು. ಆವಾಗ ನನಗೆ ಎಣಿಸಿತು, ನಾನಿನ್ನು ಸುಮ್ಮನೆ ಕೂತ್ಕೊಳ್ಬಾರ್ದು, ವಿವೇಕ ಹೈಸ್ಕೂಲಿಗೆ ಹೋಗಿ ನನ್ನ ಅಳದನ್ನು ಹೇಳ್ಕೊಳ್ಬೇಕು, ನನ್ನ ಇಷ್ಟವನ್ನು ನೆರವೇರಿಸಲಿಕ್ಕೆ ಅವರನ್ನು ಕೇಳ್ಕೊಳ್ಬೇಕು ಅಂತ. ಕೊರೋನಾ ಬಂತು, ಪುನಃ ಆಗಲಿಲ್ಲ. ನಂತರ ನನ್ನ ಸಹಪಾಠಿ ಮಿತ್ರರಾದ ಚಂದ್ರಶೇಖರ್ ನಾವಡವರು, ನಿಮಗೆಲ್ಲ ಗೊತ್ತಿದೆ, is a YouTuber, kcnavada.com ಅಂತ. ಅವರಲ್ಲಿ ಒಂದು ಸೀರೀಸ್ ಒಂದು videos, Viveka high school development supported by old students. ಆ ಸೀರೀಸ್ ಆಫ್ ವಿಡಿಯೋಸ್ ನೋಡಿದಾಗ ನನಗೆ ಮತ್ತೂ ಉತ್ತೇಜನ ಆಯಿತು. ಅವ್ರ ಹತ್ರ ಹೇಳಿದ್ದೆ, ಪ್ರಿನ್ಸಿಪಾಲ್ರನ್ನು ನೋಡಬೇಕು. ಹಾಗೂ ಇಲ್ಲಿ ಉಪನ್ಯಾಸಕರಾಗಿದ್ದ ನಮಗೆ ಪರಿಚಿತರು ಸಂಜೀವ ಅವರು, ಅವರಿಬ್ಬರನ್ನು ಸೇರಿ ನಾವು ನಮ್ಮ ಜಗದೀಶ್ ನಾವಡರು ಪ್ರಿನ್ಸಿಪಾಲ್ರ ಹತ್ರ ಭೇಟಿಯಾಗಲಿಕ್ಕೆ ಹೋದೆವು. ನನ್ನ ವಿಷಯವನ್ನು ಹೇಳಿದ್ದೆ, ಅವರು ಸ್ವೀಕರಿಸಿದರು. ಆದರೆ ನಾನೊಂದು ಕಂಡೀಷನ್ ಕೊಟ್ಟೆ, ಸರ್, ಪ್ರಿನ್ಸಿಪಾಲ್ರ ಸ್ಮಾರಕ ಆಗಬೇಕು, ಅದರಿಂದ ಅಷ್ಟೇ ಅಲ್ಲ, ನಮ್ಮ ವಿದ್ಯಾರ್ಥಿಗಳಿಗೂ ನಾನು ಪಟ್ಟ ಕಷ್ಟ ನಮ್ಮ ವಿದ್ಯಾರ್ಥಿಗಳು ಅನುಭವಿಸಬಾರ್ದು, ಅವರಿಗೆ ಎಲ್ಲ ರೀತಿಯ ಸೌಲಭ್ಯ ಸಿಗುವಂತಿರಬೇಕು. ನಮ್ಮ ಹೆಚ್ಚಿನವರು ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳು, ಪಟ್ಟಣ ಪ್ರದೇಶದ ಆ ಸೌಲಭ್ಯ ಇರಲಿಕ್ಕಿಲ್ಲ, ಅವೆಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗುವಂತಹ ಒಂದು ಯೋಜನೆ ಆಗಬೇಕು ಅಂತ ಹೇಳಿದೆ. ಅವರಿಗೆ ಏನು ಹೇಳಬೇಕಂತ ಗೊತ್ತಾಗಲಿಲ್ಲ. ನಮ್ಮ ರಾಮದೇವ ಐತಾಳರು ಮತ್ತು ಮಂಜುನಾಥ್ ಉಪಾಧ್ಯರು ಇದ್ದಿದ್ದರು. ನೋಡುವ ನೋಡುವ ನಾವು ಗರ್ಲ್ಸ್ ಹೈಸ್ಕೂಲ್ ಡೆವಲಪ್ಮೆಂಟ್ ಅಂತಿದೆ, ಅದರಲ್ಲಿ ಏನಾದರೂ ಮಾಡ್ಬೋದು ಅಂತ. ನನಗೆ ಇವರ ಅಳುಕು ಗೊತ್ತಾಯಿತು. ನಾನು ಹೇಳಿದೆ, ನಾನು ಈ ಯೋಜನೆಗಾಗಿ ಇಷ್ಟು ಕೊಡ್ತೇನೆ ಅಂತ ಹೇಳಿದೆ. ಆವಾಗ ಮುಂದಿನ ಮೀಟಿಂಗ್ನಲ್ಲಿ ಈ ರೀತಿಯ ವ್ಯವಸ್ಥೆ ಎಲ್ಲ ನಮ್ಮ ವಿವೇಕಾದ ಪದಾಧಿಕಾರಿಗಳು, ಅಧ್ಯಕ್ಷರು ಇದ್ದಿದ್ದರು. ಅದರಲ್ಲಿ ನಾವು ಈ ರೀತಿ ಮಾಡೋಣ ಅಂತ ನಾವು ನಿರ್ಧಾರಕ್ಕೆ ಬಂದೆವು. ನಂತರ ಅದರ ಒಂದು ರೇಖಾಚಿತ್ರ ತಯಾರಾಯಿತು. ನಮ್ಮ ವಿವೇಕದ ಹಳೆ ವಿದ್ಯಾರ್ಥಿಗಳಾದ ಗೋಪಾಲ್ ಭಟ್ರು ಒಂದು ಸುಂದರವಾದ ರೇಖಾಚಿತ್ರ ಒಂದೇ ಇದರಲ್ಲಿ ನಮಗೆ ಒಪ್ಪಿಗೆ ಆಯಿತು. ಮುಂದೆ ಇದರ ಯೋಜನೆ ಪ್ರಾರಂಭವಾಗಿ ಈ ಸ್ಥಿತಿಗೆ ಬಂದಿದೆ. ಅದು ಹೇಳ್ಬೋದು, ಈಗ ಪ್ರಾರಂಭ ಆಗಿದ್ದು ಸುಮಾರು ಜುಲೈ 2023ರಲ್ಲಿ. ಆ ಬಿಲ್ಡಿಂಗ್ ಅನ್ನುವುದು ಉದ್ಘಾಟನೆ ಆಯಿತು. ಅಮೃತ ಮಹೋತ್ಸವದ ಸಮಾರಂಭ ಡಿಸೆಂಬರ್ನಲ್ಲಿ ಆಗಿತ್ತು, ಆವಾಗ ಉದ್ಘಾಟನೆ ಆಯಿತು. ನಂತರ ಇಂಟೀರಿಯರ್ಸ್ ಮತ್ತು ಅದರ ಫೆಸಿಲಿಟೀಸ್ ಇವೆಲ್ಲ ಇನ್ನು ಕೆಲವೇ ತಿಂಗಳಲ್ಲಿ ಪೂರ್ತಿ ಮಾಡಿದ್ದು ಒಂದು ಅಮೋಘವಾದ ಕೆಲಸ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಅದಕ್ಕಾಗಿ ನಾನು ಪ್ರಿನ್ಸಿಪಾಲ್ರಾದ ಜಗದೀಶ್ ನಾವ್ರು ಹಾಗೂ ಅವರಿಗೆ ಸರಿಯಾದ ನಿದರ್ಶನ, ಸಮಯಕ್ಕೆ ಸರಿಯಾಗಿ ಬೇಕಾದ ಒಂದು ಡಿಸಿಷನ್ ಎಲ್ಲ ಆಡಳಿತ ವೃಂದದವರು ಪ್ರಭಾಕರ್ ಮಯ್ಯರವರೆಲ್ಲ ಸೇರಿಕೊಟ್ಟಿದ್ದೆ. ಅದು ಹೀಗಾಗಿ ಈ ಯೋಜನೆಯಲ್ಲಿ ಸಂಪೂರ್ಣ ನಿಮ್ಮ ಸಹಕಾರ ಇದೆ. ನನಗೆ 101% ಯಾವ ರೀತಿ ಪ್ಲ್ಯಾನ್ ಮಾಡಿದೆಯೋ ಆ ರೀತಿಯಲ್ಲಿ ನನಗೆ ಇಂದು ನೋಡಲಿಕ್ಕಾಯಿತು, ತುಂಬ ಖುಷಿಯಾಯಿತು. ಧನ್ಯವಾದ ಸರ್. ಇನ್ನು ಈ ತಂತ್ರಜ್ಞಾನ ಕೇಂದ್ರ ಏನು ಅಂತ ನೀವು ನಿಮ್ಮ ಮನಸ್ಸಲ್ಲಿ ಬಂದಿರ್ಬೋದು. ಇದಕ್ಕೆ ಪ್ರೇರಣೆ ಈ ನಮ್ಮ ಮಂಜುನಾಥ ಉಪಾಧ್ಯಾಯರು ಕೊಟ್ಟ ಎರಡು ಪುಸ್ತಕಗಳು. ಒಂದು BV ಕೆದ್ಲಾಯರು ಈ ಸಂಸ್ಥೆಯ ಸಂಸ್ಥಾಪಕರಾದ KL ಕಾರಂತರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದರು. ಮತ್ತೊಂದು ಬೆಳಗೂಡು ರಮೇಶ್ ಭಟ್ ಅವರು ಬರೆದ ಕಾರ್ಕಡ ರಾಮಚಂದ್ರ ಉಡುಪರ ಜೀವನ ಚರಿತ್ರೆ. ಅದರಿಂದ ನನಗೆ ಪ್ರೇರಣೆ ಏನಂದರೆ, ಆ ಸಮಯದಲ್ಲಿ ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಅರ್ಥವಾಗುವಂತೆ ಯಾವ ರೀತಿಯ ಪ್ರಯತ್ನ ಮಾಡ್ತಿದ್ರು, ಯಾವ್ಯಾವ ಸಂದರ್ಭಗಳನ್ನು ಉಪಯೋಗಿಸ್ಕೊತಿದ್ರು, ಯಾವ ಯಾವ ಒಂದು ಮೀಡಿಯಾವನ್ನು ಅವರು ಉಪಯೋಗ ಮಾಡ್ತಾಯಿದ್ರು, ಅದು ಒಂದು ನನಗೆ ಪ್ರೇರಣೆ ಕೊಡ್ತು. ಇನ್ನೊಂದು ನನ್ನ ಸ್ವಂತ ಅನುಭವ. ಅದು ನಾನು ಇಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಸಿ ಭಂಡಾರ್ಕಾರ್ಸ್ ಕಾಲೇಜಿನಲ್ಲಿ ಡಿಗ್ರಿ ಮಾಡಿದೆ. ಆವಾಗ ಡಿಗ್ರಿ ಮಾಡಿದ ನಂತರ ಕೆಲಸ ಸಿಗುವುದು ಅಷ್ಟು ಸುಲಭ ಇರಲಿಲ್ಲ. ಅಲ್ಲಿ ಶಿಫಾರಸು, ಹಣ ಅದು ನನ್ನ ಹತ್ರ ಇರಲಿಲ್ಲ. ಅದಕ್ಕೆ ಸರಿಯಾಗಿ ಈ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡುವ ಒಂದು ಅವಕಾಶ ಸಿಕ್ಕಿತು. ನಮ್ಮ ಪ್ರಿನ್ಸಿಪಾಲ್ರು ಸಪೋರ್ಟ್ ಮಾಡಿದರು. ಅಲ್ಲಿ ನಾನು ನೋಡಿದ್ದು ಈ ಕಾಂಪಿಟೇಟಿವ್ ಎಕ್ಸಾಮ್ ಕೆಲಸಕ್ಕಾಗಿ ಬೇರೆ ಬೇರೆ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ತಿದ್ರು. ಕೆಲಸ ಹಲವರಿಗೆ ಸಿಕ್ಕಿತು. ಅದನ್ನು ನೋಡಿ ನನಗೆ ನಾನು ಯಾಕೆ ಮಾಡಬಾರ್ದು ಅಂತ ನಾನು ಗುರಿ ಇಟ್ಟುಕೊಂಡೆ Indian civil services exam pass ಮಾಡಬೇಕಂತ, ನಮ್ಮ ಹರಿಕೃಷ್ಣ ಮಯ್ಯರು ಪಾಸ್ ಮಾಡಿದಂತೆ. ಆದರೆ ನಾನು 3 ಪ್ರಯತ್ನ ಮಾಡಿದರೆ ಒಂದರಲ್ಲಿ ಪ್ರಿಲಿಮಿನರಿ ಪಾಸ್ ಆಯಿತು, ನಂತರ 3 ಪ್ರಯತ್ನ ಮಾತ್ರ, ಲಾಸ್ಟ್ನಲ್ಲಿ ನನಗೆ ಮೇನ್ ಎಕ್ಸಾಮ್ ಪಾಸ್ ಮಾಡಲಿಕ್ಕೆ ಆಗಲಿಲ್ಲ. ಕಾರಣ ಏನು? ನನ್ನ ತಡವಾದ ನಿರ್ಧಾರ.
ಈ ಒಂದು ಗುರಿ ಸುಮ್ಮನೆ ಕೊನೆ ಗಳಿಗೆಯಲ್ಲಿ ಸಿಗೋಲ್ಲ. ನನಗನಿಸ್ತು ನನ್ನ ತಳಪಾಯ ಅಂದರೆ ಸಾಧಾರಣ ಎಲಿಮೆಂಟ್ರಿ ಸ್ಕೂಲಲ್ಲಿರುವಾಗ ನಮ್ಮ ಬಾಲ್ಯತನ ಇರುತ್ತೆ. ಹೈಸ್ಕೂಲಿಗೆ ಬರುವಾಗ ಟೀನೇಜಿಗೆ ನಮಗೆ ಅರ್ಥವಾಗುವ ಒಂದು ಘಟ್ಟಕ್ಕೆ ಬಂದಿರ್ತೀವಿ. ನಾವು ಯಾವ ಎಕ್ಸಾಮ್ ನೋಡಿದರೂ ಅದರಲ್ಲಿ ಬರುವುದು ಬೇಸಿಕ್ 8th to 12th. ಇದರಲ್ಲಿ ನೀವು ಫೌಂಡೇಶನ್ ಗಟ್ಟಿಯಾಗಿದ್ದರೆ ನೀವು ಖಂಡಿತ ಸಫಲರಾಗ್ತೀರಿ. ನಾನು ಅದನ್ನು ಮಾಡಲಿಲ್ಲ. ಆ ಒಂದು ಮನಸ್ಸು, ದೃಢ ನಿರ್ಧಾರ ನಮ್ಮಲ್ಲಿ ಆವಾಗ ಇರಲಿಲ್ಲ. ಯಾಕೆ? ವಾತಾವರಣ ಹಾಗಿತ್ತು, ನಮಗೆ ಸರಿಯಾದ ಮಾರ್ಗದರ್ಶನ ಇರಲಿಲ್ಲ, ಇವೆಲ್ಲ ಕಾರಣ. ಆ ಒಂದು ಕೊರತೆ ನಮ್ಮ ಮಕ್ಕಳಿಗೆ ಆಗಬಾರ್ದು. ಅವರಿಗೆ ಈ ವಿದ್ಯಾಭ್ಯಾಸ, ಪ್ರತಿಭಾ ಪುರಸ್ಕಾರ ಅನೇಕರು ಬಂದಿದ್ದೀರಿ, ಹೆತ್ತವರ ಜೊತೆ ಡಿಸ್ಟಿಂಕ್ಷನಲ್ಲಿದ್ದೀರಿ. ಅದಲ್ಲದೆ ಈಗ ನಿಮ್ಮ ಜೊತೆಗೆ ಇಲ್ಲದವರು ನಿಮ್ಮ ಸಹಪಾಠಿಗಳಿದ್ದಾರೆ, ಅವರಿಗೆ ಈ ಅವಕಾಶ ಸಿಕ್ಕಲಿಲ್ಲ. ಆದರೆ ಅವರು ಇಂತಹ ಒಂದು ಸೌಲಭ್ಯವನ್ನು ಉಪಯೋಗಿಸ್ಕೊಂಡ್ರೆ ಅವರ ಮಟ್ಟವನ್ನು ಏರಿಸಬಹುದು, ನಾವು ಜಯಿಸಬಹುದು ಅನ್ನುವ ಒಂದು ಅನುಭವ ನನಗಾಯಿತು. ಆ ರೀತಿ ನಾನು ಮ್ಯಾನೇಜ್ಮೆಂಟ್ ಮುಂದೆ ಈ ರೀತಿಯ ಒಂದು ಯೋಜನೆಯ ಒಂದು ಚೌಕಟ್ಟನ್ನು ತಯಾರಿಸಿದೆವು. ಅದಕ್ಕೆ ಸಹಾಯ ಮಾಡಿ ಬಂದವರು ಉಡುಪಿಯ ಸಿಸ್ಕಾಮ್ ಕಂಪ್ಯೂಟರ್ ಸರ್ವಿಸಸ್ ವಾದಿರಾಜ್ ಆಚಾರ್ ಇವರು, ಹಾಗೂ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಕಮ್ಯುನಿಕೇಷನ್ ಅಲ್ಲಿಯ ಡೈರೆಕ್ಟರ್, ಫ್ಯಾಕಲ್ಟಿ, ಅದರಲ್ಲಿ ಮುಖ್ಯವಾಗಿ ಮೋಹನ್ ದಾಸ್ ಪೈ ಅವರು ನಮ್ಮೊಂದಿಗಿದ್ದು ಎಲ್ಲ ಟೆಕ್ನಿಕಲ್ ಸಪೋರ್ಟ್, ಇದು ಯಾವ ರೀತಿ ಬರಬೇಕು, ಹೇಗೆ ಬಂದರೆ ಉಪಯೋಗ ಆಗುತ್ತೆ, ನಮ್ಮೊಂದಿಗಿದ್ದು ಅನೇಕ ಮೀಟಿಂಗ್ಗಳನ್ನು ಮಾಡಿ ಅವರು ಅಲ್ಲಿ ಅವರ ಕೇಂದ್ರದಲ್ಲಿ ಡೆಮಾನ್ಸ್ಟ್ರೇಷನ್ ಕೊಟ್ಟು ನಮ್ಮನ್ನು ಕನ್ವಿನ್ಸ್ ಮಾಡಿದರು. ಹಾಗಾಗಿ ನಾವು ಈ ಸ್ಥಿತಿಗೆ, ಈ ರೀತಿಯ ಒಂದು ಮಟ್ಟಕ್ಕೆ ಇಂದು ನೀವೆಲ್ಲ ನೋಡಿದ ಹಾಗೆ, ನೋಡದಿದ್ದವ್ರು ಮುಂದೆ ನೋಡ್ಬೋದು, ಈ ಒಂದು ವ್ಯವಸ್ಥೆಯನ್ನು ಮಾಡಲು ಸಾಧ್ಯವಾಯಿತು. ಅದಕ್ಕೆ ನಾನು ಅವರಿಗೆ ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮತ್ತು ತಂತ್ರಜ್ಞಾನ ಕೇಂದ್ರ, ತಂತ್ರಜ್ಞಾನ ಏನು, ಜ್ಞಾನ ನಿಮ್ಗೆ ಗೊತ್ತು, ತಂತ್ರ ಏನು ಅಂತ. ಇದರಲ್ಲಿ ನಮ್ಮ mission skill development, students skill development. ಅಲ್ಲಿ ನೀವು ನೋಡಿದ ಹಾಗೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, that is skill development platform. ಅದರ ಜೊತೆಗೆ ಒಂದು ಇಂಟ್ರಾಕ್ಟಿವ್ ಸಿಸ್ಟಮ್ ಇದೆ.
ಹೈ ರೆಸಲ್ಯೂಷನ್ 4K projector ಇದೆ, ಒಂದು ಬಿಗ್ ಸ್ಕ್ರೀನ್ ಇದೆ, ಥಿಯೇಟರ್ ಇದೆ. ಇದೊಂದು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಇದರಲ್ಲಿ ನಿಮ್ಮ ಈ ಇಂಟ್ರಾಕ್ಟಿವ್ ಸಿಸ್ಟಮ್ ಅನ್ನೋದು ಕೆಲವು ಫೀಚರನ್ನು ಒಳಗೊಂಡಿದೆ. ಅದರಲ್ಲಿ ಮುಖ್ಯವಾಗಿ ಆ್ಯಂಡ್ರಾಯ್ಡ್ ಆ್ಯಂಡ್ ವಿಂಡೋಸ್ ಎರಡೂ ಆಪರೇಟಿಂಗ್ ಸಿಸ್ಟಮ್ನಲ್ಲಿ ಕೆಲಸ ಮಾಡುತ್ತೆ. ಆ್ಯಂಡ್ರಾಯ್ಡ್ ಸಿಸ್ಟಮ್ ಅನ್ನೋದು ನಿಮ್ಮ ಬ್ಲ್ಯಾಕ್ ಬೋರ್ಡ್ ಫೀಚರ್ಸ್ ಕೊಡುತ್ತೆ. ಬ್ಲ್ಯಾಕ್ ಬೋರ್ಡ್ ಫೀಚರ್ಸ್ನಲ್ಲಿ ನಿಮಗೆ ಪ್ರಾಂಪ್ಟಿಂಗ್, ಸೇವಿಂಗ್, ಶೇರಿಂಗ್ ಹಾಗೂ ಅನೇಕ ಬೇರೆ ಬೇರೆ ಸ್ಮಾರ್ಟ್ ಕ್ಲಾಸ್ ಮಾದರಿಯ ಒಂದು ಸಿಸ್ಟಮನ್ನು ನಾವು ಅಳವಡಿಸಿದ್ದೇವೆ. ಅದರ ಜೊತೆಗೆ ನೀವು ನಿಮ್ಮ ಆಡಿಯೋ ವಿಜುವಲ್ ಇದೆಯಲ್ಲ, ಅದನ್ನು ಉಪಯೋಗಿಸಿಕೊಂಡು ಬೇರೆ ಬೇರೆ ನಿಮ್ಮ ಕ್ಲಾಸ್ ರೂಮ್ ವಿದ್ಯಾಭ್ಯಾಸ ಮಾತ್ರವಲ್ಲ, ಬೇರೆ ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಅದರಿಂದ ನೀವು ಟ್ಯಾಲೆಂಟ್ ಸರ್ಚ್ ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಿಮ್ಮ ಡಿಬೇಟ್ ಆಗಲಿ, ಡಿಸ್ಕಷನ್ ಆಗಲಿ, ಜನರಲ್ ನಾಲೆಜ್ ಇಂಪ್ರೂವ್ಮೆಂಟ್ ಆಗಲಿ, ಕಮ್ಯುನಿಕೇಷನ್ ಸ್ಕಿಲ್ ಆಗಲಿ, ಇದನ್ನೆಲ್ಲ ನನಗೆ ಸಪೋರ್ಟ್ ಕೊಟ್ಟವರು ಇಲ್ಲಿ ಇರುವ ಮಹನೀಯರು Mister P.V. Mayya, retired ICICI CEO. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ, ಕೃತಜ್ಞತೆಗಳು ಸರ್. ಇಂತಹ ಒಂದು ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ನೀವು ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ನಿಮ್ಮ ವಿದ್ಯಾಭ್ಯಾಸದ ಜೊತೆ ಸೇರಿಸಿಕೊಂಡ್ರೆ ಒಂದು ಪರಿಪೂರ್ಣ ವ್ಯಕ್ತಿತ್ವ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಅನ್ನುವುದು ನಿಮ್ಮ ಹೈಯರ್ ಎಜುಕೇಷನಿಗಾಗಲಿ, ನಿಮ್ಮ ಎಂಟ್ರೆನ್ಸ್ ಎಕ್ಸಾಮ್ಸ್ ಅಥವಾ ಮುಂದಿನ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ಅದು ನಿಮ್ಮ ಕ್ಯಾರಿಯರ್ ಗ್ರೋತ್ಗೆ ಎಲ್ಲ ರೀತಿಯ ಸಪೋರ್ಟ್ ಕೊಡುತ್ತದೆ ಅಂತ ನನಗೆ ಭರವಸೆ ಇದೆ. ಆದರೆ ಅದು ಇಷ್ಟೆಲ್ಲ ವ್ಯವಸ್ಥೆ ಇದೆ ಹೌದು, ಅದನ್ನು ಮುಂದೆ ನಡೆಸಿಕೊಂಡು ಹೋಗೋರು. ಈ ಆಶ್ವಾಸನೆ ನನಗೆ ಸಿಕ್ಕಿದ್ದು ಪ್ರಿನ್ಸಿಪಾಲ್ರಾದ ಜಗದೀಶ್ ನಾವಡರು ಹಾಗೂ ಮಂಜುನಾಥ್ ಉಪಾಧ್ಯಾಯರು. ಈ ಎಲ್ಲ ಯೋಜನೆಯ ತಯಾರಿಯಲ್ಲಿ ಎಲ್ಲ ಸಹಕಾರವನ್ನಿಟ್ಟು ಭರವಸೆಯನ್ನು ಕೊಟ್ಟು ನನಗೆ ತುಂಬು ಧೈರ್ಯವನ್ನು ಕೊಟ್ಟವರು ಜಗದೀಶ್ ನಾಡರು ಪ್ರಿನ್ಸಿಪಾಲ್ರು. ನಾನು ಅವರೊಂದಿಗೆ ಹಲವು ಬಾರಿ ಬಂದು ಅವರಿಗೆ ನಾವು ಅವರ ಕಾರ್ಯದಲ್ಲಿ ಮಧ್ಯೆ ತೊಂದರೆ ಕೊಟ್ಟಿರ್ಬೋದು, ಅದಕ್ಕೆ ಕ್ಷಮಿಸಿ ಸರ್. ಆದರೆ ನೀವು ಕೊಟ್ಟ ಸಹಕಾರ ನಾನು ಜೀವನ ಪರ್ಯಂತ ಮರೆಯಲಾರೆ. ನೀವು ಈ ಒಂದು ಯೋಜನೆಯ ಶಿಲ್ಪಿ ಅಂತ ನಾನು ಕರಿತೀನಿ. ಇದನ್ನು ನಿಮ್ಮ ಸಹೋದ್ಯೋಗಿಗಳು ಮೂರು ವಿದ್ಯಾಸಂಸ್ಥೆಯ ಮುಖ್ಯೋಪಾಧ್ಯಾಯರಿದ್ದೀರಿ, ಶಿಕ್ಷಕ ವೃಂದ ಇದ್ದೀರಿ, ಪರಿಣಿತರು, ಜ್ಞಾನಿಗಳು. ಈ ಒಂದು ಯೋಜನೆಯನ್ನು ಅತ್ಯುತ್ತಮವಾಗಿ ನಡೆಸಿಕೊಂಡು ಅದರ ಉದ್ದೇಶ ಏನಿದೆಯೋ ಅದನ್ನು ಪೂರೈಸ್ತೀರಿ, ನಮ್ಮ ಮಕ್ಕಳಿಗೆ ಅದನ್ನು ತಲುಪಿಸ್ತೀರಿ ಅಂತ ತುಂಬ ಭರವಸೆ ಇದೆ ಸರ್. ಆದರೆ ಮಕ್ಕಳಿಗೆ ಒಂದು ಕಿವಿ ಮಾತು, ಈ ಎಷ್ಟೆಲ್ಲ ಪ್ರಯತ್ನ ಪಟ್ಟು ನೀವು ಅದರಲ್ಲಿ ಒಂದು ಅಭಿರುಚಿ ತೋರಿಸಿದರೆ ಪ್ರಯೋಜನ ಇಲ್ಲ. ನೀವು ಶ್ರಮ ಪಡಬೇಕು. ಕೈ ಕೆಸರಾದರೆ ಬಾಯಿ ಮೊಸರು. ನೀವು ಶ್ರಮ ಪಟ್ಟರೆ ಅದರ ಒಂದು ಪ್ರಯೋಜನ ಇದೆ, ನಿಮಗೆ ಸಿಗುತ್ತೆ. ನಿಮಗೆ ಮಾತ್ರ ಅಲ್ಲ, ನಿಮ್ಮ ಹೆತ್ತವರಿಗಿರುತ್ತೆ, ಸಮಾಜಕ್ಕಿರುತ್ತೆ. ನೀವು ಮುಂದೆ ದೊಡ್ಡ ವ್ಯಕ್ತಿಗಳಾಗ್ಬೋದು. ನಮ್ಮ ಹಳೆ ವಿದ್ಯಾರ್ಥಿಗಳಾದ ಶ್ರೀ ಹರಿಕೃಷ್ಣ ಮಯ್ಯರಿದ್ದಾರೆ, IRS officer. I am very proud of you sir. ಅವರಂತೆ ನೀವು ಆಗಬೇಕು ಅಂತ ನೀವು ದೃಢ ನಿರ್ಧಾರ ಮಾಡಿ, ಮತ್ತು ಈ ರೀತಿಯ ಒಂದು ಸವಲತ್ತನ್ನು ಉಪಯೋಗಿಸಿಕೊಂಡು ನೀವು ನಿಮ್ಮ ಮುಂದಿನ ಜೀವನ ಒಂದು ಸಾರ್ಥಕತೆಯನ್ನು ಪಡೀತೀರಿ ಅಂತ ನನಗೆ ನಂಬಿಕೆ ಇದೆ. ಇದರಲ್ಲಿ ಮುಂದೆ ನಮಗೆ ಫ್ಯೂಚರ್ ಡೆವಲಪ್ಮೆಂಟ್ ಅನ್ನುವಂಥದ್ದು ಒಂದು ಪ್ಲ್ಯಾನ್ ಇದೆ. ಆದರೆ ಇಷ್ಟನ್ನು ನಾವು ಒಂದು ಪೈಲಟ್ ಪ್ರಾಜೆಕ್ಟ್, ಮೊದಲನೇ ಹಂತದ ಒಂದು ಯೋಜನೆಯಂತಾಗಿ ಇಟ್ಟುಕೊಂಡಿದ್ದೀವಿ. ಇದರ ಸಕ್ಸಸ್ ನೋಡಿಕೊಂಡು ಮುಂದಿನ ಎರಡನೇ ಸ್ಟೇಜಿಗೆ ಹೋಗ್ತೀವಿ, ಹೋಗ್ಬೋದು. ಅದೇನೆಂದರೆ complete knowledge management, knowledge bank, web based as a digital library which can be accessed fingertip any time, anywhere, 24/7. ಅದು ನಮ್ಮ ನೆಕ್ಸ್ಟ್ ಒಂದು ಯೋಜನೆ. ಆದರೆ ಇದರ ಸಕ್ಸಸ್ ನೋಡಿಕೊಂಡು ಅದರ ಪ್ರಯೋಜನ ನೀವು ಪಡೆದರೆ ಮಾತ್ರ ನಾವು ಮುಂದೆ ಹೋಗುವ ಒಂದು ಯೋಚನೆ ಇದೆ. ಅದಕ್ಕಾಗಿ ನಿಮಗೆ ಏನು ಅನಿಸಿಕೆ ಇದೆಯೋ, ಸಲಹೆ ಇದೆಯೋ, ನೀವು ಪ್ರಿನ್ಸಿಪಾಲ್ರಿಗೆ ಹೇಳ್ಬೋದು ನಿಮ್ಮ ಸಂಸ್ಥೆ. ಅದರ ಜೊತೆಗೆ ನನಗೂ ನನ್ನ ವಾಟ್ಸಪ್ ನಂಬರ್ ಇದೆ, 9969220500. ಹಾಗೂ ನನ್ನ ಇಮೇಲ್ ಇದೆ, achar.com, achar.bn@gmail.com. ಶಾಲೆಯಲ್ಲಿ ಸಿಗುತ್ತೆ. ನೀವು ಅದನ್ನು ಶೇರ್ ಮಾಡ್ತೀರಂತ ನನಗೆ ನಂಬಿಕೆ ಇದೆ. ಈ ಒಂದು ಯೋಜನೆಯನ್ನು ಹಸ್ತಾಂತರ ಲೋಕಾರ್ಪಣೆ ಮಾಡುವ ಸಂದರ್ಭ ಕೊಟ್ಟ ವಿವೇಕ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಹಾಗೂ ಸದಸ್ಯರಿಗೂ, ಪ್ರಿನ್ಸಿಪಾಲ್ರಿಗೂ ಅವರ ಶಿಕ್ಷಕ ವೃಂದದವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸಿ ಈ ಒಂದು ಯೋಜನೆಯನ್ನು ನಿಮ್ಮ ಚರಣಕ್ಕೆ ಅರ್ಪಿಸ್ತಾ ಇದ್ದೇನೆ. ಇದರ ಜವಾಬ್ದಾರಿ ನಿಮ್ಮದು, ಆದರೆ ನಿಮ್ಮೊಂದಿಗೆ ಸದಾ ನಾನು ಇದ್ದೇನೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.